ಹಣಕಾಸು ಸೈಬರ್ ಕ್ರೈಂ ಸಹಾಯವಾಣಿಗೆ 1930 ಕರೆ ಮಾಡಿ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನಲ್ಲಿ ಜುಲೈ 19ರಂದು ಮುಂಜಾನೆ ಕೊಟ್ಟೂರು ಪಟ್ಟಣದ ಉಜ್ಜಿನಿ ವೃತ್ತದಲ್ಲಿ ಎಎಸ್ಐ ಇಸ್ಮಾಯಿಲ್, ಹೆಡ್ ಕಾನ್ಸ್ಟೇಬಲ್ ದೊಡ್ಡಬಸಪ್ಪ ಮತ್ತು 112 ಡ್ರೈವರ್ ನಾಗರಾಜ್ ಇತರ ಸಿಬ್ಬಂದಿ ನೇತೃತ್ವದಲ್ಲಿ ಜನನಿಬಿಡ ಪ್ರದೇಶದಲ್ಲಿ 112 ಪೊಲೀಸ್ ವಾಹನದ ಮೂಲಕ ಹಣಕಾಸು ಕ್ರೈಂ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು. ಸೈಬರ್ ಕ್ರೈಮ್ಗಳಲ್ಲಿ ಒಂದಾದ ಹಣಕಾಸು ವಂಚನೆ ಇತ್ತೀಚಿನ ದಿನಮಾನಗಳಲ್ಲಿ ಸಾರ್ವಜನಿಕರಿಂದ ದೂರುಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮೊಬೈಲ್ ಬಳಕೆಯ ಬಗ್ಗೆ ಜನರಲ್ಲಿ ಸರಿಯಾಗಿ ತಿಳುವಳಿಕೆ ಇಲ್ಲದ ಕಾರಣ ಹಾಗೂ ಮೂಲ ದಾಖಲೆಗೂ ಮತ್ತು ನಕಲು ದಾಖಲೆಗೂ ವ್ಯತ್ಯಾಸ ತಿಳಿಯದಂತೆ ದಾಖಲೆಯನ್ನು ಸೃಜನಶೀಲತೆಯಿಂದ ಸೃಷ್ಟಿಸಿ ದೂರವಾಣಿಗಳ ಮೂಲಕ ಕರೆ ಮಾಡಿ ಹೆಚ್ಚಿನ ಹಣದ ಆಮಿಷ ತೋರಿಸಿ ಮೊಬೈಲ್ಗೆ OTP ಕಳುಹಿಸಿ ಗ್ರಾಹಕರ ಖಾತೆಗಳಲ್ಲಿರುವ ಹಣವನ್ನು ಕ್ಷಣಾರ್ಧದಲ್ಲಿ ಲಪಟಾಯಿಸುವ ವಂಚನೆಯ ಜಾಲಗಳು ಹೆಚ್ಚಾಗಿವೆ. ಇಂತಹ ವಿಷಯಗಳಲ್ಲಿ ಸಾರ್ವಜನಿಕರು ಜಾಗೃತರಾಗಬೇಕು. ಆ ರೀತಿ ನಿಮ್ಮ ಮೊಬೈಲ್ಗೆ ಸಂದೇಶಗಳ ಮೂಲಕ ಹಾಗೂ ಮೊಬೈಲ್ ಕರೆಗಳ ಮೂಲಕ OTP ಬಂದರೆ ಅದಕ್ಕೆ ಪ್ರತಿಕ್ರಿಯೆ ನೀಡಬಾರ್ದು. ನಿಮಗೆ ಅದರ ಬಗ್ಗೆ ಅನುಮಾನಾಸ್ಪದವಾಗಿ ಬಂದರೆ ತಕ್ಷಣ ಸಹಾಯವಾಣಿ 1930 ನಂಬರ್ಗೆ ಕರೆ ಮಾಡಿ ನಿಮ್ಮ ಬ್ಯಾಂಕ್ ಖಾತೆ ಲಾಕ್ ಮಾಡಿಸಬೇಕು. ನಂತರ ಸಂದೇಶ ಕಳಿಸುವುದರ ಮೇಲೆ ದೂರವನ್ನು ದಾಖಲಿಸಬೇಕು ಅಂತ ಹೇಳಿದರು. ಸಾರ್ವಜನಿಕರು 1930ಕ್ಕೆ ಕರೆ ಮಾಡುವುದರಿಂದ ನಿಮ್ಮ ಖಾತೆಯಲ್ಲಿರುವ ನಿಮ್ಮ ಹಣ ಸುರಕ್ಷಿತವಾಗಿರಲು ನಮಗೆ ನೀವೇ ಸಹಕರಿಸಿದಂತೆ ಆಗುತ್ತದೆ ಅಂತ ಸಾರ್ವಜನಿಕವಾಗಿ ಪೊಲೀಸರು ಇಂದು ಕೊಟ್ಟೂರು ಪಟ್ಟಣದ ಉಜ್ಜಿನಿ ವೃತ್ತದಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ವರದಿ ವೈ ಮಹೇಶ್ ಕುಮಾರ್, suddi9tv, Kottur.
130, 1930ಗೆ ಕಾಲ್ ಮಾಡಿ ಅಕೌಂಟನ್ನು ಬ್ಲಾಕ್ ಮಾಡಿಸ್ಬೇಕು. ಬ್ಲಾಕ್ ಮಾಡಿಸಿದ್ರೆ ಅದು ಸ್ಟಾಪ್ ಆಗುತ್ತೆ. 1 ಅವರಲ್ಲಿ ಅಕೌಂಟ್ ಅವನೇನು ಟ್ರಾನ್ಸ್ಫರ್ ಮಾಡ್ಕೊಂಡಿರ್ತಾನಲ್ಲ, ಅದನ್ನು ಸ್ಟಾಪ್ ಮಾಡೋಕ್ಕೆ ಬ್ಯಾಂಕ್ನವರು ಕ್ರಮ ತಗೊಂತಾರೆ. ಅದಕ್ಕೆ ಅದನ್ನ ಕರೆ ಮಾಡಿ ಬ್ಲಾಕ್ ಮಾಡಿಸ್ಬೇಕು.
ಅದು ಬ್ಯಾಂಕ್ನವ್ರಿಗೆ ಮಾತ್ರ ಸರ್?
ಅಲ್ಲಲ್ಲ, ಇವ್ರು ಮಾಡಿದ್ರೆ ಅವ್ರು
ನಿಮಗೆ ಸುದ್ದಿ ತಿಳ್ಸಕ್ಕೆ ಏನು?
ನಮಗೂ ಕೂಡ ಬರುತ್ತೆ. ಇದು ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಬಗ್ಗೆ ಕಂಪ್ಲೇಂಟು ಕೂಡ ತಾವು ಮಾಡ್ಬೋದು. ಅಲ್ಲಿಂದ ಎನ್ಕ್ವೈರಿ ಕೂಡ ಸ್ಟಾರ್ಟ್ ಆಗುತ್ತೆ.